AKASHVANI Dharwad ಸುಬೋಧ ಸಮಾಲೋಚನೆ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಹೇಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನು.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾಕ್ಟರ್ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ.
ಕೃತಜ್ಞತೆ
ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್.
ಸುಬೋಧ ಸಮಾಲೋಚನೆ ಕೇಳ್ತಾ ಇರುವಂತಹ ನಮ್ಮೆಲ್ಲ ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರ ಈ ಒಂದು ವಿಶೇಷ ಕಾರ್ಯಕ್ರಮ ಸುಬೋಧ ಸಮಾಲೋಚನೆ ಇದೀಗ ಶತಮಾನದ ಅಂಚಿಗೆ ಬಂದು ನಿಂತಿದೆ. 100ನೇ ಕಾರ್ಯಕ್ರಮ ಇದು. ಎಲ್ಲರಿಗೂ ಅಭಿನಂದನೆಗಳು. ಒಂದು ನೋಡ್ರಿ, ಯಶಸ್ಸನ್ನು ನಾವು ಯಾವಾಗಲೂ ಸಂಭ್ರಮಿಸೋದು ಅಂತಂದ್ರೆ ಆ 1ರಿಂದ 100 ಹೆಂಗೆ ಬಂತು, ಆ ದಾರಿ ಏನದಲ್ಲ, ಆ ದಾರಿ ಒಂದು ಯಶಸ್ಸಿನ ದಾರಿನೇ. ನಾವು ಹೆಂಗೆ ಈ ಒಂದು 100 ಕಾರ್ಯಕ್ರಮವನ್ನು ಮುಟ್ಟೀವಿ ಅನ್ನೋ ಒಂದು ಮಧುರ ನೆನಪಿದೆ ಅಲ್ಲ, ಅದು ಯಶಸ್ಸು. ಆ ನಿಟ್ಟಿನೊಳಗೆ ಈ ಸುಬೋಧ ಸಮಾಲೋಚನೆ ಯಶಸ್ಸು ನಿಮಗೊಂದು ಮಾದರಿ ಅಂತ ಹೇಳ್ತಾ ಈ 100ನೇ ಕಾರ್ಯಕ್ರಮಕ್ಕೆ ಕಾರಣಭೂತರಾಗಿರುವಂಥ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಗುರುರಾಜ್ ಪಾಟೀಲ್ ಅವರೇ, ಸ್ವಾಗತ ಸುಸ್ವಾಗತ.
ನಮಸ್ಕಾರ, ಅಭಿನಂದನೆಗಳು.
101 ಚಪ್ಪಾಳೆ.
ಸೊ ಈ ಒಂದು ಕಾರ್ಯಕ್ರಮ 100ನೇ ಹಂತಕ್ಕೆ ನಾವು ಮುಟ್ಟಿವಿ ಅಂದ್ರೆ, 100ನೇ ಮೆಟ್ಟಲು ಏರಿವಂದ್ರ ಇದಕ್ಕ ಎಲ್ಲ ಕೇಳುಗರು ಸಾಕ್ಷಿ ಆಗ್ಯಾರ. ಅವರಿಂದ ಈ ಕಾರ್ಯಕ್ರಮ ಅಂತ ನಾವು ಹೇಳ್ಬೋದು. ನಾನು ಈ 100ನೇ ಕಾರ್ಯಕ್ರಮವನ್ನ ಅವರಿಗಾಗಿ ಈ ಕಾರ್ಯಕ್ರಮ ಮಾಡ್ಲಿಕ್ಕತ್ತೀನಿ. ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ನನ್ನ ಇಲ್ಲಿವರೆಗೂ ತಂತು ಅನ್ನೋದನ್ನ ನಾನು ಇವತ್ತ ನೆನೆಸ್ಕೋಬೇಕು. ಮತ್ತ ಅದೇ ರೀತಿ entire Dharwad radio station staff team ಮತ್ತು ಮುಖ್ಯ ರೂವಾರಿ ಚೋಳಿನ್ ಸಾಹೇಬ್ರು ಪ್ರಶ್ನೆ ಟ್ವಿಸ್ಟ್ ಮಾಡಿ ಪ್ರಶ್ನೆ ಕೇಳಿ ವಿಚಾರಗಳನ್ನ ಹಂಚಿಕೊಂಡು ಈ ಕಾರ್ಯಕ್ರಮವನ್ನ ಇಲ್ಲಿವರೆಗೂ ತಗೊಂಬಂದ್ರು. ಸುಬೋಧ ಸಮಾಲೋಚನೆಯ ಸುಬೋಧ ಕಲಿಕಾ ಕೇಂದ್ರ ಹಗರಿ ಬೊಮ್ಮನಹಳ್ಳಿಯ ರಜನಿ ಮತ್ತು ಶಶಿ ಇದನ್ನ ಎಂದೋ ಒಂದ್ ದಿವಸ ಹುಟ್ಟು ಹಾಕಿದ್ದು ಇವತ್ತು ಇಲ್ಲಿ 100 ಸ್ಟೆಪ್ಸ್ ಅನ್ನ ಏರಿ ನಾವು ಈ ಜಾಗಕ್ಕೆ ಬಂದು ನಿಂತೀವಿ ಅಂತ ಹೇಳ್ಬೋದು. ಆದ್ರೆ 100 ಏನೋ ನಾವು ಮುಟ್ಟಿದ್ವಿ ಖರೆ, ನೀವ್ ಹೇಳ್ದಂಗ ಈ 100 ಮುಟ್ಟೋದಕ್ಕಿಂತ ಮೊದ್ಲೇಕ ನಮ್ಮ ಪಯಣ ಎಷ್ಟು ಮಜಾ ಇತ್ತು ಅಂತ ನೆನ್ಸ್ಕೋಬೇಕು ನಾವು. ಯಾವಾಗ ಒಂದಿಷ್ಟು ಸಲ ಫೋನ್ಯಾಗ ಮಾಡಿದ್ವಿ, ಆಮೇಲೆ ಇಲ್ಲಿ ಬಂದ್ವಿ, ಮಳಿ ಬಿಸಿಲು ಚಳಿ ಇದ್ದಾಗೂ ಸಹ ನೀವು ಎಷ್ಟೋ ಟೈಮ್ನಾಗ ಬ್ಯುಸಿ ಇರ್ತಿದ್ರಿ. ಆಮೇಲೆ ನಾನೇ ಬ್ಯುಸಿ ಇದ್ದಾಗೂ ಅಥವಾ ಯಾವುದೋ ಒಂದಿಷ್ಟು ಕಾರಣಕ್ಕೆ ಟಯರ್ಡ್ ಆಗಿ ಬಂದಿರ್ತಿದ್ನೋ ಅಥವಾ ವಿಚಾರಗಳು ಬರ್ತಿರ್ಲಿಲ್ಲ, ಅವಾಗೂ ಸಹ ಏನೋ ಒಂದ್ ಅರ್ಧ ಕಪ್ ಚಹಾ ಕುಡಿದು ಮತ್ತೆ ಅದನ್ನ ಹುಟ್ಟು ಹಾಕಿ ಆ ವಿಷಯಗಳನ್ನ ತಗೊಂಡ್ಬಂದು ಆಮೇಲೆ ಜನರ ಜೊತೆಗೆ ನಾವು ಮಾತಾಡಿಸಿ ಅಥವಾ ಜನರಿಗೆ ಇದನ್ನ ಮುಟ್ಟಿಸಿದಾಗ ಅವರ ಒಂದು ಪತ್ರದ ಮೂಲಕ ಪ್ರತಿಕ್ರಿಯಿಸಿದಾಗ ಇದನ್ನ ನಾವು ನೆನೆಸ್ಲೇಬೇಕು. ಎಷ್ಟೋ ಜನ ಇಲ್ಲಿ ಇಲಿಕಲ್ಲಿಂದ, ಬೆಳಗಾವದಿಂದ, ಬಿಜಾಪುರದಿಂದ ಸತತವಾಗಿ ಕೇಳುಗರು, ಹೂಗಾರನ್ನವರು ಒಂದಿಷ್ಟು ಜನ, ಹಿರೇಮಠ ಅನ್ನೋರು, ದೇಸಾಯಿ ಅನ್ನೋರು, ಕುಲಕರ್ಣಿ ಅಂತ ಬಾಗಲಕೋಟೆಯಿಂದ, ಇವರೆಲ್ಲ ತಮ್ಮ ಪ್ರೀತಿಯನ್ನ ಯಾವ ರೀತಿ ಹಂಚಿಕೊಂಡ್ರು ಅಂದ್ರೆ, ನನಗೆ ಒಂದಿಷ್ಟು ಸರಿ ಫೋನ್ನಲ್ಲಿ ಮಾತಾಡುವಾಗ ಅಬ್ಬ ಇವ್ರೇನ್ ನನ್ನ ಜೊತೆಗೆ ನಿಂತು ಅಪ್ಕೊಂಡು ಮಾತಾಡ್ತಾ ಇದ್ದಾರನೋ, ಅವರ ವಿಶ್ವಾಸ ಮತ್ತು ಪ್ರೀತಿಯನ್ನ ಹಂಚ್ಕೊಳ್ತಾ ಇದ್ದಾರನೋ ಅನ್ನೋಷ್ಟು ಪ್ರೀತಿಯನ್ನ ಸೋಸಿ ಆಶೀರ್ವದಿಸಿ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ತಂದಾರಲ್ಲ, ನಿಮ್ಮೆಲ್ಲರಿಗೂ ನನ್ನ ಅನಂತ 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 ಧನ್ಯವಾದಗಳು. ಯಾಕಂದ್ರೆ ಒಬ್ಬ ದೊಡ್ಡ ವ್ಯಕ್ತಿನ ಜನರು ಬಹಳ ಬೇಗ ಗುರುತಿಸಬಹುದು, ಆದ್ರೆ ನನ್ನಂತ ಸಣ್ಣ ವ್ಯಕ್ತಿನ ಗುರುತಿಸಿ ಸಣ್ಣ ವ್ಯಕ್ತಿತ್ವವನ್ನ, ಸಣ್ಣ ವಿಚಾರಗಳನ್ನ ದೊಡ್ಡ ಪ್ರಮಾಣದಲ್ಲಿ ನನ್ನನ್ನ ತಗೊಂಡೋಗಿದ್ದಕ್ಕ ನಿಮಗೆ ನಾನು ಅನಂತ ಅನಂತ ಹೃದಯಪೂರ್ವಕವಾದ ನಮಸ್ಕಾರಗಳು.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನೋಡಿ, ಸವೆಸಿದ ಹಾದಿ ಅಲ್ಲಿಂದ ಇಲ್ಲಿವರೆಗೆ ಹೆಂಗೆ ಬಂದ್ವಿ ಅನ್ನೋದು ಭಾಳ ಮುಖ್ಯ.
ಹ್ಮ್
ಯಾಕಂದರೆ ಅದು ಒಂಥರ ರೋಮಾಂಚನವನ್ನು ನೀಡುವಂಥ ಸನ್ನಿವೇಶ. ಈ ಒಂದು ಕೃತಜ್ಞತೆ ಅಂತೀವಿ ನಾವು, ಅಂದರೆ ಜೀವನ ಕೊಡಲಿಕ್ಕೆ ಇರೋದು ಅಂತ ಅಂತೀವಿ ನಾವು.
ಹ್ಮ್
ಅಂದರೆ ಈ ಥರ ಕೊಡೋದ್ರಾಗಿರುವಂಥ ಸಂತೋಷ ತಗೊಳ್ಳೋದ್ರಾಗ ಇರೋದಿಲ್ಲ.
ಹ್ಮ್
ಹಾಗಾಗಿ ನಮಗೇನದಲ್ಲ ಗೊತ್ತಾ, ಈ ಒಂದು ಯಶಸ್ಸಿಗೆ ಪಾಲ್ದಾರಾಗಿರೋ ನಾವು ನೆನಬೇಕು, ಕೃತಜ್ಞತೆಯಿಂದ ನೆನಬೇಕು. ಅಟಿಟ್ಯೂಡ್ ಆಫ್ ಗ್ರ್ಯಾಟಿಟ್ಯೂಡ್ ಅಂತಾರಲ್ಲ, ಅದು ಈ ಜೀವನದೊಳಗೆ ಭಾಳ ಮುಖ್ಯ ಅನ್ನೋದನ್ನು.
ಹ್ಮ್
ಯಾಕಂದರೆ ಮಕ್ಕಳಿಗೆ ಅದನ್ನು ಕಲಿಸೋದು ಇವತ್ತಿನ ದಿನಮಾನದೊಳಗೆ ಭಾಳ ಅವಶ್ಯಕತೆ ಅದ. ಈ ಕೃತಜ್ಞತೆ ಅನ್ನೋದು ಹೇಗೆ ನಮ್ಮ ಜೀವನದೊಳಗೆ ಒಂದು ಯಶಸ್ಸಿನ ಪಾತ್ರವನ್ನು ವಹಿಸ್ತದ, ನಮ್ಮನ್ನು ಒಂದು ಕೃತಾರ್ಥರನ್ನಾಗಿ ಮಾಡ್ತದ, ಆ ಕುರಿತಂತೆ ಬೆಳಕು ಚೆಲ್ಬೋದಾ ಗುರುರಾಜ್ ಪಾಟೀಲ್ ಅವರೇ?
ಇವತ್ತಿನ ವಿಷಯ ಪಾಲಕರೇ ಕೃತಜ್ಞತೆ ಅಂತ. ಈ ಕೃತಜ್ಞತೆ ಅನ್ನೋ ಭಾವನೆ ಏನ್ ಮಾಡ್ತದೆ ಮನುಷ್ಯನಿಗೆ ಅಂದ್ರೆ, ತೃಪ್ತಿ ಒಂದ್ ರೀತಿ ಕೆಲಸ ಮಾಡಿದ್ರೆ, ಸಂತೋಷ ಒಂದ್ ರೀತಿ ಕೆಲಸ ಮಾಡಿದ್ರೆ, ಇವೆರಡಕ್ಕೂ ಪೂರಕವಾಗಿ ಕೃತಜ್ಞತೆ ಕೆಲಸ ಮಾಡ್ತದೆ. ಹೆಂಗಿರ್ತದೆ, ಯಾಕಿದು ನಮಗೆ ಈ ವಿಷಯ ಯಾಕೆ ಬೇಕು ಅಂತಂದ್ರೆ, ಈಗ ರೈತ ಒಂದು ಬೆಳೆಯನ್ನ ಬೆಳೆದು ತೆಗೆದ ಮೇಲೆ ಆ ಭೂಮಿ ತಾಯಿಗೆ ಪೂಜೆ ಮಾಡ್ತಾನೆ. ಏನ್ ಅರ್ಥ ಪೂಜೆ ಮಾಡಿದ್ರೆ? ನಾವು ಜನರಲ್ ಆಗಿ ಲಾಜಿಕಲಿ ವಿಚಾರ ಮಾಡಿದ್ರೆ ಮಣ್ಣು ಪೂಜೆ ಮಾಡಿದ, ಭೂಮಿ ಪೂಜೆ ಮಾಡಿದ ಅಂತ ಅನ್ಬೋದು. ಆ ಪೂಜೆ ಮಾಡುವಂತ ಸ್ವಭಾವ ಏನಿದೆ ಅಂದ್ರೆ, ಅವ್ವ ತಾಯಿ ನನಗೆ ಈ ವರ್ಷ ನನಗೆ ಹೊಟ್ಟಿಗೆ ಊಟಕ್ಕೆ ಕೊಟ್ಟಿ ನಿನ್ನ ಒಂದು ಆಶೀರ್ವಾದ ನನ್ನ ಜೀವನಕ್ಕೆ ಇರ್ಲಿ ಅಂತ ಅವನು ಅಲ್ಲಿ ಏನ್ ಮಾಡ್ತಾನಂದ್ರೆ ತನ್ನ ಕೃತಜ್ಞತೆಯನ್ನ ಸಲ್ಲಿಸ್ತಾನೆ ಅಂತ ತಿಳ್ಕೊಳ್ಳಿ ಪೂಜೆ ರೂಪದಲ್ಲಿ. ಆದ್ರೆ ಅದನ್ನ ನೋಡುವಂತವ್ರು ಸಣ್ಣ ಪೀಳಿಗೆ ಜನ ಇರ್ತಾರಲ್ಲ, ಅವ್ರೇನ್ ತಿಳ್ಕೊತಾರೆ, ಯಾವಾಗ ನಮ್ಮಪ್ಪ ಈ ಭೂತಾಯಿಯನ್ನ ಪೂಜೆ ಮಾಡ್ತಾನೋ ಅಂತಂದ್ರೆ ಈ ಭೂತಾಯಿಯಿಂದ ನಮಗೇನೋ ಸಿಗ್ತಾ ಇದೆ, ಅಪ್ಪ ಪೂಜೆ ಮಾಡ್ತಾನಂದ್ರೆ ನಾನು ಪೂಜೆ ಮಾಡ್ಬೇಕು ಅಂತ ತಿಳಿದಾಗ ಆ ಭೂಮಿಯನ್ನ ಮತ್ತೆ ಮತ್ತೆ ಮುಂದಿನ ವರ್ಷನೋ ಅಥವಾ ಅದರ ದಿನಗಳದಂತೆ ಅವರು ಸಹ ಆ ಕ್ಷೇತ್ರವನ್ನ ತಗೊಂಡು ಅಲ್ಲಿ ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾರೆ, ಮತ್ತೆ ಅದು ತಲೆತಲಾಂತರದಿಂದ ನಡೀತಾ ಬರುತ್ತದೆ. ಕೃತಜ್ಞತೆ ಮನುಷ್ಯನ ಬೆಳವಣಿಗೆಗೆ ಸಹಾಯ ಮಾಡುವಂತ ಒಂದು ಉಪಕರಣ ಅಂತ ಹೇಳ್ಬೋದು ನಾವೀಗ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನಾವು ಹುಟ್ಟದಾಗಿನಿಂದ ಇಲ್ಲಿ ದೊಡ್ಡವರಾಗುವವರೆಗೂ ಕೂಡ ನಾವು ಇವತ್ತಿನ ಯಶಸ್ಸಿಗೆ ಕಾರಣರಾದವ್ರನ್ನ ನಾವು ನೆನೆಸೋದು ಬಹಳ ಮುಖ್ಯದ. ಯಾಕಂದ್ರೆ ಇವತ್ತು ನಮ್ಮ ಪಾಲಕರು ನಮ್ಗೆ ಎಷ್ಟು ನಡವಳಿಕೆಯನ್ನು ಕಲಿಸ್ತಾರೆ, ಶಿಕ್ಷಕರು ನಮಗೆ ಪಾಠವನ್ನು ಮಾಡ್ತಾರೆ, ಅರಿವನ್ನು ನೀಡ್ತಾರೆ. ಹಾಗೆಯೇ ಸಹಪಾಠಿಗಳು ಯಾವುದೋ ಒಂದು ಆಟ ಆಡ್ತಿರ್ತೀವಿ ಅಂದ್ರೆ ಅದೆಲ್ಲ ನೆನಪಾದ ಮಧುರ ನೆನಪುಗಳು ಒಮ್ಮೆ ಹೊಳ್ಳಿ ನೋಡಿದಾಗ ಕೃತಜ್ಞತೆಯಿಂದ ನೆನಿತಾ ನೆನಿತಾ ನಮ್ಗೆ ಕೃತಾರ್ಥತೆ ಆಗ್ತದೆ. ಆ ನಿಟ್ಟಿನೊಳಗೆ ಕೃತಜ್ಞತೆ ಇದು ಯಾಕೆ ಬೇಕು, ಇದರಿಂದ ಆಗೋ ಲಾಭ ಏನು ಅನ್ನೋದು ನಾವು ಯಾಕಂದ್ರೆ ಮಕ್ಕಳಿಗೆ ಇದನ್ನ ಹೇಳ್ಬೇಕಾಗ್ತದೆ, ಹೇಳ್ಬೋದು.
ಲಾಭಗಳೇನು? ಎಸ್ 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 ಇದರಿಂದ ಲಾಭಗಳೇನು ಅಂತಂತ ಕೇಳಿದಾಗ, ಈಗೆಲ್ಲ ನೀವು ಎಷ್ಟೋ ಜನ ಲಾ ಆಫ್ ಅಟ್ರಾಕ್ಷನ್ ಸೀಕ್ರೆಟ್ ಅಂತ ಬುಕ್ ಬರ್ತಾ ಇದೆ, ಅದರೊಳಗೆ ಗ್ರ್ಯಾಟಿಟ್ಯೂಡ್ ಅಂತಾನೂ ಒಂದು ಹೆಚ್ಚಿನ ವಿಷಯ ಈಗ ಬಹಳಷ್ಟು ಚರ್ಚೆ ಒಳಗಿರುವಂತಹದ್ದು, ಕೃತಜ್ಞತೆ ಅನ್ನುವಂಥದ್ದು. ನೋಡ್ರಿ, ನಾವ್ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, I always tell this statement ಏನಂದ್ರೆ, there is a difference between complaint and problem. Problem has a solution. ಅಂದ್ರೆ ಅರ್ಥ ಏನು? ದೂರಿಗೂ ಮತ್ತು ಸಮಸ್ಯೆಗೂ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಸಮಸ್ಯೆಗೆ ಪರಿಹಾರ ಇದೆ, ದೂರಿಗೇನು ಪರಿಹಾರ ಇಲ್ಲ. ಸೊ ನಾವ್ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ಇರುವಂತ ಪರಿಸ್ಥಿತಿಯನ್ನ ಇದ್ದಂಗೆ ನೋಡದೇನೆ ನಾವು ಅದಕ್ಕೆ ಅದರಿಂದ ಫಲ ತಗೊಂಡ ಮೇಲೆ ನಾವೇನ್ ಮಾಡ್ತೀವಿ ಅಂದ್ರೆ, ಆ ಕೆಲಸ ಮುಗಿದ್ಮೇಲೆ ಅದು ಮುಗೀತು ಅಂತ ತಿಳ್ಕೊಂತೀವಿ. ಹಂಗಿರಂಗಿಲ್ಲ, ಎಲ್ಲದರದು ಅದರದೇ ಒಂದು ಪಾತ್ರ ಇರ್ತದೆ. ರೈತ, ರೈತನಿಂದ ಪ್ರಪಂಚ, ಪರಿಸರ, ಈ ರೀತಿ ಸಾವಿರಾರು ಜನ ಒಂದು ಕೆಲಸ ಮಾಡಿ ನಮಗ ಒಂದು ತುತ್ತು ಊಟ ಕೊಡ್ಲಿಕ್ಕತ್ತಾರಂದ್ರೆ, ನಾವು ಆ 1000 ಜನರ ಎಫರ್ಟ್ ಅನ್ನ ನಾವು ಲೆಕ್ಕಿಸದೆ ಅದಕ್ಕೆ ನಾವು ಕೃತಜ್ಞತೆ ತೋರಿಸದೇ ಇದ್ರೆ ಅವ್ರಿಗೇನು ವ್ಯತ್ಯಾಸ ಆಗಂಗಿಲ್ಲ. ನಮ್ಮೊಳಗೆ ಬೆಳವಣಿಗೆ ಕುಂಠಿತ ಆಗ್ತಾ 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 ಬರ್ತದೆ. ಅದರ ಅರಿವು ಆದಾಗ ನಾವೆಲ್ಲ ಕಳ್ಕೊಂಡು ಬಿಟ್ಟಿರ್ತೀವಿ ಅಂತ ನಾನಿವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನೀವು ಕೇಳಿರೋ ಪ್ರಶ್ನೆ ಇದು ಬೇಕೇ ಅಂತಂದಾಗ ಹೌದು, ಇದು ಬೇಕು. ಇನ್ನ ನೀವು ಕೇಳಿರೋ ಎರಡನೇ ಪ್ರಶ್ನೆ, ಇದಕ್ಕೆ ಲಾಭಗಳೇನು ಅಂತ ಕೇಳಿದ್ರೆ ಬಹಳ ಬೆಸ್ಟ್ ಪ್ರಶ್ನೆ ಇದು. ಲಾಭಗಳೇನು ಏನು ಅಂತ ನೀವು ವಿಚಾರ ಮಾಡಿದಾಗ ನೋಡ್ರಿ, ಮಕ್ಕಳಿಗೆ ನಾವು ಶಾಲೆ ಕಳಿಸ್ತಿರ್ತೀವಲ್ಲ, ಶಾಲೆ ಅಂದ್ರೆ ಕೇಳುಗರೆ, ನೀವೆಲ್ಲ ಶಾಲೆಗೆ ಹೋಗ್ಬೇಕಾರ ಶಾಲಿ ಗುಡಿ ಅಂತ ಕರಿತಿದ್ರು. ಯಾಕಂದ್ರೆ ಗುಡಿಗೆ ಅದನ್ನ ಹೋಲಿಸಿದ್ರು ಅಂದ್ರೆ ಅಲ್ಲಿ ವಿದ್ಯಾದೇವತೆ ಇದ್ದಾರೆ, ಎಷ್ಟೋ ಕಡೆ ಬರೆದಿರ್ತಾರೆ ಇದು ಶಾಲೆ, ಇಲ್ಲಿ ವಿದ್ಯಾಮಂದಿರ, ಕೈ ಮುಗಿದು ಒಳಗೆ ಬಾ ಅಂತ. ಏನಿದು ಕೈ ಮುಗಿದು ಒಳಗೆ ಬಾ ಅಂತಂದ್ರೆ ಅಲ್ಲಿರುವಂತಹ ಬೆಂಚು, ನೀರು, ಆಮೇಲೆ ಬೋರ್ಡು, ಇವೆಲ್ಲ ಏನಪ್ಪಾ ಅಂದ್ರೆ ಅದಕ್ಕೆ ಅದರದೇ ಆದಂತಹ ಒಂದು ಅಸ್ತಿತ್ವ ಇದೆ. ಇವತ್ತು ನಾನು 10ನೇ ತರಗತಿಯಿಂದ ಶಾಲೆಯಿಂದ ಹೊರಗೆ ಬರ್ತಾ ಇದ್ದೀನಿ, ಆ ಬೋರ್ಡು ನನ್ನ ಸಲುವಾಗಿ ಅಷ್ಟೇ ಸೀಮಿತ ಅಲ್ಲ, ಆ ಚೇರು ಬೆಂಚು ನನ್ನ ಸಲುವಾಗಿ ಸೀಮಿತ ಅಲ್ಲ, ಮುಂದಿನ ಪೀಳಿಗೆಗೂ ಅದು ಸೀಮಿತ, ಅವ್ರಿಗೂ ಬೇಕಲ್ಲ. ಹಾದಿ ಬುತ್ತಿದ್ದಂಗೆ ಶಾಲೆ ಅಂದ್ರ. ಇವತ್ತು ನಾನು 10 ವರ್ಷ ಕಲಿತೆ, ಇನ್ನು ಮುಂದೆವರು 10 ವರ್ಷ ಕಲಿತಾರೆ. ಸೊ ಆ ರೀತಿ ಆ ಒಂದು board, bench, class room, light, school, building, teacher ಎಲ್ಲವೂ ಬೇರೆದವ್ರಿಗೂ ಅವಶ್ಯಕತೆ ಇದೆ. ಆ ಕೃತಜ್ಞತೆ ಭಾವನೆ ಮಕ್ಕಳಲ್ಲಿ ನಾವು ಬೆಳೆಸಿದಾಗ, ಶಾಲೆ ಅನ್ನೋದೊಂದು ಗುಡಿ ಅಂತ ಪಾಲಕರಾದವರು ಶಾಲೆ ಬಗ್ಗೆ ಗೌರವದಿಂದ ಹೇಳಿದಾಗ, ಮಕ್ಕಳು ಅದನ್ನ ಗುಡಿ ಅಂತ ತಿಳ್ಕೊಂಡಾಗ, ಅದನ್ನ ಪೂಜ್ಯ ಭಾವನೆಯಿಂದ ನೋಡಿದಾಗ ಅದು ಮುಂದಿನ ಜನರೇಷನ್ ಉಳಿತದೆ. ಅಷ್ಟೇ ಅಲ್ಲದೆ ಆ ಹುಡುಗನಲ್ಲಿ ಒಂದು ಮೌಲ್ಯವನ್ನ ನಾವು ಬೆಳೆಸ್ದಂಗಾಗ್ತದೆ. ಆ ಮೌಲ್ಯವನ್ನ ಬೆಳೆಸುವುದೇ ಪಾಲಕರ ಜವಾಬ್ದಾರಿ ಮತ್ತು ಪಾಲಕ ವ್ಯಕ್ತಿತ್ವದ ಲಾಭ ಇದು ಆಗಿರ್ತದೆ. ಯಾವಾಗ ವ್ಯಕ್ತಿತ್ವ ಆ ದೃಷ್ಟಿಕೋನದಲ್ಲಿ ಬೆಳೀತದೋ, ಕೃತಜ್ಞತೆ ಭಾವನದಿಂದ ಬೆಳೀತದೋ, ಆವಾಗ ಪ್ರಪಂಚದಲ್ಲಿರುವಂತ ಪ್ರತಿಯೊಂದು ವಸ್ತು ಪರಿಸ್ಥಿತಿಯನ್ನ, ವಸ್ತುಗತವನ್ನ ಎಲ್ಲವನ್ನು ಅದೇ ರೀತಿ ನೋಡ್ತಾ ನೋಡ್ತಾ ಬೆಳೆದಾಗ ಆ ವ್ಯಕ್ತಿಗೆ ಕಂಪ್ಲೇಂಟ್ಸೇ ಕಾಣೋದಿಲ್ಲ ಜೀವನದಲ್ಲಿ.
ಹಾ
ಆವಾಗ ಆ ವ್ಯಕ್ತಿ ಎಲ್ಲಾ ಕ್ಷೇತ್ರಗಳಲ್ಲಿ ಪ್ರತಿಯೊಂದು ಆಯಾಮದಲ್ಲಿ ಬೆಳಿಲಿಕ್ಕೆ ಸಾಧ್ಯ ಅಂತ ನಾವ್ ಹೇಳ್ಬೋದು. ಕೇಳುಗರೆ, ಈಗ ಚೋಳಿನವರು ಒಂದು ಫಸ್ಟ್ ಕ್ಲಾಸ್ ಎಕ್ಸಾಂಪಲ್ ಕೊಡ್ತಾರೆ, ಕೇಳೋಣಂತ.
ಈಗ ನೋಡ್ರಿ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು, ಈಗ ನೋಡ್ರಿ, ಕೃತಾರ್ಥತೆ ಅಂತ ಅನ್ನೋದು ಕುಟುಂಬದಲ್ಲಿ ಬಂದಾಗ ಯಾಕೆ ಹೆಂಗೆ ಬರ್ತದೆ ಅಂದ್ರೆ, ಒಂದು ಸಬ್ಮಿಷನ್, ನಾವೆಲ್ಲರ ಜೊತೆಗೆ ನಾವು ಇದ್ದೀವಿ ಅನ್ನೋ ಒಂದು ಭಾವನೆ ಬಂದಾಗ, ಅಂದ್ರೆ ಯುನಿಟಿ ಬರುವಂಥ ವಾತಾವರಣ ನಿರ್ಮಾಣ ಆಗಬೇಕು ಅಂತಂದ್ರೆ ಅಲ್ಲಿ ಕೃತಜ್ಞತೆ ಬಹಳ ಅವಶ್ಯಕತೆ ಇದೆ.
ನೀವು ಹೇಳಿದ್ಮೇಲೆ ಒಂದು ಪಾಯಿಂಟ್ ನೆನಪಾತ್ ನನಗ. ಈಗ ನಾನು ಎಷ್ಟೋ ಸರಿ ನೋಡ್ತೀವಿ ಬಸ್ ಒಳಗ, ಬಸ್ಸು ಪಬ್ಲಿಕ್ ಪ್ರಾಪರ್ಟಿ, ಅದರ ಸರ್ವಿಸ್ಗೆ ನಾವು ಕೃತಜ್ಞರಿರ್ಬೇಕು. ರೊಕ್ಕ ಕೊಟ್ಟಿನಂದ್ರೆ ಬಸ್ ನಮ್ದಲ್ಲ, ಹೌದಿಲ್ಲ? ಅಲ್ಲಿ ನಾವು ಚಿಪ್ಸ್ ಪಾಕೆಟ್ ತಿಂತೀವಿ, ಕೋಲ್ಡ್ ಡ್ರಿಂಕ್ಸ್ ಕುಡಿತೀವಿ, ಮತ್ತೊಂದು ಮುಗಿದೊಂದು ಚೆಲ್ಲಿ ಹೋಗ್ತೀವಲ್ಲ. ಸೊ ಇದನ್ನ ನಾವು ಮಕ್ಕಳಿಗೆ ಕಲಿಸ್ಬೇಕಾ? ಅಲ್ಲಿ ಅದನ್ನ ಒಗೆಯದೇ ಇದ್ರೆ ಅದು ನಮ್ಮ ಕೃತಜ್ಞತೆ ಆ ಒಂದು ಸಾರಿಗೆ ವ್ಯವಸ್ಥೆಗೆ. ನೀವು ಹೇಳಿರೋ ಪಾಯಿಂಟ್ ಮೇಲೆ ನನ್ನ ನೆನಪಾತು ಚೋಳಿನವರ.
ಹಾ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು, ನೋಡ್ರಿ, ನಾವು ಈ ನಿಸರ್ಗನ ಎಷ್ಟು ಸುಂದರವಾಗಿದೆ, ನಮ್ಗೆ ಎಷ್ಟು ಆ ನಿಸರ್ಗವನ್ನು ಎಷ್ಟು ನಾವು ಕೊಂಡಾಡಿದ್ರು ಕಡಿಮೆನೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಪರಿಸರ, ಒಂದು ನೇಚರ್ ಇದಲ್ಲ, ನಮ್ಗೆ ಎಷ್ಟು ಕೊಟ್ಟಿದೆ, ನಾವು ಅದಕ್ಕೆ ಏನು ಕೊಡಬೇಕು ಅನ್ನೋದನ್ನ ವಿಚಾರ ಮಾಡೋಣ.
ನಾನಿವತ್ತು ಬಸ್ಸಿಗೆ ಬಂದೆ, ಹುಬ್ಬಳ್ಳಿ ಒಳಗೆ ಮಳೆ ಇರ್ಲಿಲ್ಲ. ಧಾರವಾಡಕ್ಕೆ ಇಳಿದ ತಕ್ಷಣ ಮಳೆ ಶುರುವಾಗಿತ್ತು. ನಿಮ್ ಕಾರ್ನಾಗ ಹತ್ತಿದ್ಕೊಳ್ಳಿ ನೀವೇನಂದ್ರಿ, ಧಾರವಾಡಕ್ಕೆ ನೋಡ್ರಿ ಮಸ್ತ್ ಮಳೆ ಐತಂದ್ರಿ. ಸೊ ಇದನ್ನ ನೀವು ನೋಡೋ ದೃಷ್ಟಿ ಎಷ್ಟ್ ಚಂದ ಐತಿ. ಸೊ ಅದನ್ನ ನಾವು ಬೇರೆ ರೀತಿಯಿಂದನೂ ಹೇಳ್ಬೋದಿತ್ತು, ಏನ್ ಮಳೆ ಹತ್ತಿ ಬಿಟ್ಟೈತ್ರಿ, ಬ್ಯಾಸರ ಆಗ್ಬಿಟ್ಟೈತಿ ನಮ್ಗೆ ಧಾರವಾಡ ಮಳೆ ಅಂತ. ಇದನ್ನ ನಾನು ನೋಡೋ ದೃಷ್ಟಿ, ನಿಮ್ಮ ಮಾತಿನಿಂದ ನಾನು ನೋಡೋ ದೃಷ್ಟಿ, ಮಳೆಯನ್ನ ನೋಡೋ ದೃಷ್ಟಿ ಚೇಂಜ್ ಆಯ್ತು. ಯಾಕೆ ಇದನ್ನ ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಅಂದ್ರೆ, ಪಾಲಕರಾದವರು ಪ್ರತಿಯೊಂದನ್ನು ನಾವು ನೋಡೋ ದೃಷ್ಟಿ, ನಾವು ಮಾತಾಡೋ ದೃಷ್ಟಿ ಚೇಂಜ್ ಆದಾಗ ಮಕ್ಕಳು ಅದನ್ನ ನೋಡೋ ದೃಷ್ಟಿ ಚೇಂಜ್ ಆಗ್ತದೆ.
ಹಾ
ಸೊ ಅಲ್ಲಿ ಏನ್ ಬೆಳವಣಿಗೆ ಅಂದ್ರೆ, ನಿಮಗ್ ಗೊತ್ತಿಲ್ದಂಗೆನೆ ನಿಮ್ಮ ಮಕ್ಕಳು ಮೌಲ್ಯಗಳನ್ನ ಹೊತ್ಕೊಂಡು ಬೆಳೀತಾರೆ.
ಕರೆಕ್ಟ್. ಅಂದ್ರೆ ಧನಾತ್ಮಕವಾದ ಅಂಶಗಳು ನಾವು ಯಾವಾಗಲೂ ಕೂಡ ಎತ್ತಿ ಹಿಡಿಬೇಕು. ಆ ಧನಾತ್ಮಕತೆ ಬಂತು ಅಂದ್ರೆ ಋಣಾತ್ಮಕತೆ ತನ್ನಿಂತಾನ ಮಾಯ ಆಗ್ತದೆ. ಆ ನಿಟ್ಟಿನೊಳಗೆ ಗುರುರಾಜ್ ಪಾಟೀಲ್ ಅವರೇ, ಈ ಮಕ್ಕಳಲ್ಲಿ ಇವನ್ನ ಹೆಂಗ್ ರೂಢಿ ತರಬೇಕು ಅಂತ ಹೇಳ್ತೀರಿ?
ಆಗ್ತದೆ. ರೂಢಿಗೆ ತರಬೇಕು ಅನ್ನೋದು ಒಂದು ಪಾಯಿಂಟ್ ಆದ್ರೆ, ಸೊ ನೋಡ್ರಿ ಪಾಲಕರೇ ಹಾಗೂ ಕೇಳುಗರೆ, ಈ ಪ್ರತಿ ಹಂತ ಹಂತದೊಳಗೂ ಸಹ ಮಕ್ಕಳಿಗೆ ಇದು ರೂಢಿ ಆಗ್ಬೇಕಂದ್ರೆ ಪಾಲಕರು ಪ್ರತಿಯೊಂದು ಕ್ಷೇತ್ರದಲ್ಲಿ ನಿಮಗೆ ಧನಾತ್ಮಕವಾದಂತಹ ವಿಚಾರಗಳನ್ನ ನೋಡಿ ಅದನ್ನ ಅಪ್ರಿಶಿಯೇಟ್ ಮಾಡಿ ಅದಕ್ಕೊಂದು thanks ಹೇಳಿದ್ದೇ ಆದ್ರೆ, ಮಳಿ ಬಂತು, thanks ಅಪ್ಪ ದೇವ್ರೆ, ಭೂಮಿ ತಂಪಿಟ್ಟಿ, ಗಿಡ ಹಸಿರಾದು, ಆ ಚಲೋ ಆಕ್ಸಿಜನ್ ಸಿಕ್ತು ನಮಗ ಅಂತ ನೀವು thanks ಹೇಳಿದ್ರೆ ಅದಕ್ಕೆ ರೆಸ್ಪೆಕ್ಟ್ ಕೊಡೋದನ್ನ ಕಲಿತಾರ ಮಕ್ಕಳು.
ಹಾ ಕರೆಕ್ಟ್
ಅದಕ್ಕೆ ಇದು ಮಕ್ಕಳಲ್ಲಿ ರೂಢಿ ಆಗಬೇಕು. ಯಾವಾಗಿದು ರೂಢಿ ಆಗ್ತದೋ ಆವಾಗ ನಿಮ್ಮ ಪರಿಸರ ಪರಿಸ್ಥಿತಿ ಮನೆಯಲ್ಲಿ ನಂದಗೋಕುಲ ಆಗ್ತದೆ, ಆನಂದಮಯವಾಗಿರ್ತದೆ ಹಾಗೂ ಬೆಳವಣಿಗೆಗೆ ಕಾರಣವಾಗ್ತದೆ ಅಂತ ಹೇಳ್ಬೋದು.
ಆಗ್ತದ. ಎಂತ ಮಾತು ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ. 100ನೇ ಕಾರ್ಯಕ್ರಮ ಇದು. ಇದಕ್ಕೆ ಗುರುರಾಜ್ ಪಾಟೀಲ್ ಅವರಿಗೆ ನಾವು thanks ಹೇಳದೇ ಇದ್ರೆ ಹೇಗೆ? ಆ ಕೃತಜ್ಞತೆ ಇದೆಯಲ್ಲ, ಈ 100 ರತ್ನಗಳನ್ನು ನೀವು ಕೊಟ್ಟಿದ್ದೀರಿ, ಸಂಭ್ರಮ ಇದೆಯಲ್ಲ.
ನಾನೊಬ್ಬನೇ ಎಲ್ಲಿ ಕೊಟ್ಟೆ ಸರ್, ಅನ್ಮೋಲ್ ಪಾಟೀಲ್, ರಜನಿ, ನಿವೇದಿತಾ ಮೇಡಮ್, ಮೊನ್ನೆ ಆಕಾಂಕ್ಷ, ಆಮೇಲೆ ಮಹೇಶ್ ಮಾಶಾಳ್, ಆನಂದ್ ಪಾಂಡುರಂಗಿ ಸರ್, ಇಷ್ಟೆಲ್ಲರೂ ಜನರು ಇದಕ್ಕೆ ತಮ್ಮ ತಮ್ಮ ಪಾತ್ರವನ್ನ ವಹಿಸಿದಾಗ ಇದು ಇಷ್ಟು ನೂರರ ಹೆಮ್ಮರವಾಗಿ ಬೆಳೆದಿದ್ದಿವತ್ತು.
ಹಾ ಹಾ ಅಂದ್ರೆ ಕೃತಜ್ಞತೆ ನಮ್ಗೆ ಸಾವಿರ ಸಾವಿರ ಒಂದು ವರವನ್ನು ನೀಡ್ತದಂತ, ಸದ್ಭಾವನೆಯನ್ನು ತರ್ತದ, ಸುಬೋಧ ಸಮಾಲೋಚನೆ ಆಗ್ತದ. ಆ ನಿಟ್ಟಿನೊಳಗೆ ನಮ್ಮ ಕೇಳುವರಿಗೆ ಒಂದು ಪ್ರಶ್ನೆ ಕೊಡ್ಬೋದಲ್ಲ?
ಇವತ್ತಿನ ಈ ಒಂದು 100 ಸಂಚಿಕೆಯನ್ನ ಮುಟ್ಟಿರುವಂತಹ ಸುಬೋಧ ಸಮಾಲೋಚನೆಗೆ ಒಂದು ಶೀರ್ಷಿಕೆಯನ್ನ ಬರೆದು ಕಳಿಸ್ರಿ. ನಾನು ಎಲ್ರಿಗೂ ಕೇಳ್ಕೊಳ್ಳಿಕತ್ತೀನಿ ಕೇಳುಗರ, ನಮ್ಮ ಅಡ್ರೆಸ್ಗೆ ಒಂದು ಶೀರ್ಷಿಕೆ ಬರೆದು ಕಳಿಸ್ರಿ. ನಿಮ್ಮ ಹೆಸರ್ಲೆ ಪ್ರತಿಯೊಂದು ದಿನ ಫೇಸ್ಬುಕ್ ಒಳಗೆ ನಾನು ಸ್ಟೇಟಸ್, ವಾಟ್ಸಪ್ ಸ್ಟೇಟಸ್ ಒಳಗೆ ನಿಮ್ಮ ಹೆಸರ್ಲೆ ಅದನ್ನ ನಾನು ಸ್ಟೇಟಸ್ ಇಡ್ತೀನಿ ಮತ್ತ ಆ ಶೀರ್ಷಿಕೆಯನ್ನ ನಿಮ್ಮ ಹೆಸರಲ್ಲಿ ಇಡ್ತೀನಿ ಅಂತ ಹೇಳ್ತೀನಿ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಈ 100ನೇ ಕಾರ್ಯಕ್ರಮದೊಳಗೆ ನೀವು ಹೇಳಿದಂತಹ ಈ ವಿಷಯ ಅನ್ನೋದಲ್ಲ, ಬಹಳ ಕೃತಜ್ಞತಾಪೂರ್ವಕವಾಗಿ ನಮ್ಮೆಲ್ಲ ಕೇಳುಗರು ಇದನ್ನ ಸೆರೆ ಹಿಡಿತಾರ ಅಂತ ಆಸೆ ಮಾಡ್ತಾ ಹೃತ್ಪೂರ್ವಕವಾಗಿ ನಮ್ಮೆಲ್ಲ ಕೇಳುಗರಿಗೆ ಸಲ್ಲಿಸೋಣ. ಮತ್ತೆ ಇದೇ ಥರ ಕಾರ್ಯಕ್ರಮ ಮುಂದುವರಿಲಿಕ್ಕೆ ಅನುವು ಮಾಡ್ಕೊಳ್ಳೋಣ ಅಂತೇಳಿ ಆಸೆ ಮಾಡ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು, ಮನವನ್ನು ಗೆಲ್ಲಲು ಜೀವನ ಸಾಗಲು, ಪಾಲನೆ ಪೋಷಣೆ ಬೇಕಾಲೋಚನೆ, ಸಮ ಆಲೋಚನೆ.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಇದುವರೆಗೆ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾಕ್ಟರ್ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಕೃತಜ್ಞತೆ
ಪ್ರಸ್ತುತಿ ಶರಣಬಸವ ಚೋಳೀನ್.
ಸಂಕಲನ ಉಷಾ ಕುಲಕರ್ಣಿ.